ಪ್ರೀತಿಯ ಸಿದ್ದರಾಮಯ್ಯ ಅಣ್ಣವ್ರು ಬರ್ತಾ ಇದ್ದಾರೆ. ಬಲ ಸಿದ್ದರಾಮಯ್ಯ ಪ್ರೀತಿ, ಬಲ ಸಿದ್ದರಾಮಯ್ಯ ಪ್ರೀತಿ. ಅವರಂದ್ರೆ ಒಂದು ಪ್ರೀತಿ, ಅವರ ಮುಖದಲ್ಲಿ ಒಂದು ಸದಾ ಹಸನ್ಮುಖ. ನಮ್ಮ ಅನ್ನದ ರಾಮಯ್ಯ, ಪ್ರೀತಿಯ ಮುಖ್ಯಮಂತ್ರಿಗಳು ಆಗಿರುವಂತಹ ಸಿದ್ದರಾಮಣ್ಣ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಶಿಡ್ಲಘಟ್ಟ ಮತ್ತು ಚಿಲ್ಕಲ್ ನೆರಪು ವಿಭಾಗದಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ರಾಜಕೀಯ ನಿಪುಣರು ಆಗಿರುವಂತವರು ಕೇವಲ ಐದು ಗ್ಯಾರಂಟಿಗಳನ್ನ ಕೇವಲ 6 ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದಂತವರು. ಮಾಡ್ರಿ. ಎಲ್ಲರೂ ಅಣ್ಣವ್ರನ್ನ ನೋಡ್ಬೇಕಂತ ಬಂದಿದ್ದಾರೆ. ದಯವಿಟ್ಟು ಸ್ವಲ್ಪ ಅಣ್ಣ, ಎಡಗಡೆಗೆ ತುಂಬಾ ಜನ ಕಾರ್ಯಕರ್ತರಿದ್ದೀರಾ, ದಯವಿಟ್ಟು ವಾಹನದ ಮುಂಭಾಗ ಬರ್ಬೇಕು. ದಯವಿಟ್ಟು ವಾಹನದ ಮುಂಭಾಗ ಬನ್ನಿ. ದಯವಿಟ್ಟು ವಾಹನದ ಮುಂಭಾಗ. ಅನ್ನರಾಮಯ್ಯ ಅಂತಾನೆ ಕರೀತಾರೆ. ಯಾಕಂದ್ರೆ ಅವರು ಚಿಕ್ಕ ವಯಸ್ಸಿನಲ್ಲಿ ಅನ್ನದ ಬೆಲೆ ತಿಳಿದಂತವ್ರು. ವೆಹಿಕಲ್ ನ ಮೂವ್ ಮಾಡಿ, ಸ್ಲೋ ವೆಹಿಕಲ್ ನ ಮೂವ್ ಮಾಡಿ. ಯಾರು ಹಸಿವಿನಿಂದ ಹೇಳಿ. ಜಾತ್ಯತೀತ ನಾಯಕ ಅವರು, ಎಲ್ಲರನ್ನೂ ಒಂದೇ ತರವಾಗಿ ನೋಡುವಂತ ಮಾತೃ ಹೃದಯ, ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿ ಅಂತಾನೆ ಹೇಳ್ಬಹುದು. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರುವಂತ ನಮ್ಮ ಸಿದ್ದರಾಮಣ್ಣ ಅವರು. ಅವರ ಪ್ರೀತಿಯ ಮಾತುಗಳಿಗಾಗಿ ನಮ್ಮ ಇಡೀ ಶಿಡ್ಲಘಟ್ಟದ ಕಾಂಗ್ರೆಸ್ ಕುಟುಂಬ ಕಾಯ್ತಾ ಇದೆ. ಅವರ ಪ್ರತಿಯೊಂದು ಮಾತಿನಲ್ಲೂ ಪ್ರೀತಿ, ತಾಯಿಯ ಮಮತೆಯನ್ನ ಕಾಣಬಹುದು. ದಯವಿಟ್ಟು ನನ್ನ ಕಾಂಗ್ರೆಸ್ ಕುಟುಂಬದವರು ಎಲ್ಲರೂ ನಮ್ಮ ವೇದಿಕೆ ಮುಂಭಾಗ ಬರಬೇಕು. ದಯವಿಟ್ಟು ವೇದಿಕೆ ಮುಂಭಾಗ ಬನ್ನಿ.
ಅಣ್ಣ, ಎಡಗಡೆ ಹೋಗೋಣ ಮುಂದೆ ಹೋಗ್ರಿ ಅಲ್ಲಿ. ಬ್ಲಾಕ್ ಅಧ್ಯಕ್ಷ ಯಾರು ಇದ್ರೆ ಹೋಗ್ರಿ ಅಲ್ಲಿ. ಇನ್ನೊಬ್ರು ಜಿಲ್ಲಾಧ್ಯಕ್ಷ ಕಳಿಸಿ ಅಲ್ಲಿ ಯಾರನ್ನ ಇದ್ರೆ ಕಳಿಸಿ, ಮೂವ್ ಮಾಡ್ತಾ ಕೇಳಿ. ಮೂವ್ ಮಾಡಿ ಮುಂದೆ, ಹಂಗೆ ಮೂವ್ ಮಾಡಿ ಹಿಂದೆ ಬರ್ರಿ ಎಲ್ಲ ಹಂಗೆ ಎಡಗಡೆ ಬರ್ರಿ, ದಯವಿಟ್ಟು ಬರ್ರಿ. ನಡಿ ಅಣ್ಣ, ನಡಿ ಅಣ್ಣ.